ಎಲ್ರಿಗೂ ನಮಸ್ಕಾರ. ಇಂದಿನ ದಿನ ಯೋಗರಾಜ್ ಭಟ್ ಅವರ ನೇತೃತ್ವದಲ್ಲಿ ಮಹೇಶ್ ದಾನಂದನವರ್, ವೆರಿ ಇಂಟ್ರೆಸ್ಟಿಂಗ್ ನೇಮ್ ದಾನಂದನವರ್, ದೇವರೊಳಗೆ ಮಾಡಲಿ, ಗಾಳಿಪಟ ಎರಡು ಪ್ರಾರಂಭ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಸಂತೋಷದಿಂದ ಇಲ್ಲಿ ಸೇರಿದ್ದೀವಿ. ಈ ಚಿತ್ರದಲ್ಲಿ ಮಹೇಶ್ ಅವರಿಗೆ, ಯೋಗರಾಜ್ ಅವರಿಗೂ ಕೂಡ ತುಂಬ ಯಶಸ್ಸು ಸಿಗಲಿ. ತಮ್ಮೆಲ್ಲರ ಪ್ರೋತ್ಸಾಹ, ಬೆಂಬಲ, ನನಗೂ ಅವರು ಹೇಳಿದಾಗೆ ಸಹಾನುಭೂತಿ, ಪ್ರೋತ್ಸಾಹ ಇರಲಿ, ಯಶಸ್ಸಾಗಲಿ. ಯಾಕಂದ್ರೆ ತಾವೆಲ್ಲರೂ ಮಾಧ್ಯಮದವರು ಯಾವತ್ತೂ ವಿಶೇಷವಾಗಿ ಹೊಸಬರಿಗೆ ಬಹಳ ಉತ್ತೇಜನ ಕೊಡ್ತೀರಿ, ಹೊಸ ಪ್ರಯೋಗಗಳಿಗೆ ತುಂಬ ಬೆಂಬಲ ಕೊಡ್ತೀರಿ. ನಾನು ಸುಮಾರು ನಾಲ್ಕು ದಶಕಗಳಿಂದ ದಶಕಗಳಿಗಿಂತ ಹೆಚ್ಚಾಗಿ ಕಾಲದಿಂದ ನೋಡ್ಕೊಂಡು ಬಂದಿದ್ದೀನಿ. ಅದಕ್ಕೆ ನನಗೆ ಒಂದು ತರಹ ನಂಬಿಕೆ ಇದೆ, ಈ ಚಿತ್ರ ಕೂಡ ಬಹಳ ಯಶಸ್ವಿ ಆಗುತ್ತೆ ಅಂತ ಒಂದು ನಂಬಿಕೆ. ಆ ಯಶಸ್ಸು ಇಬ್ಬರಿಗೂ ಸಿಗಲಿ ಅಂತ ನಾನು ಮೊದಲು ಪ್ರಾರ್ಥನೆ ಮಾಡಿ ಹಾರೈಸ್ತೇನೆ. ಯೋಗರಾಜ್ ಭಟ್ ಅವರು ನಿನ್ನೆ ಬಂದಿದ್ದರು. ಅವರು ಕಥಾ ಕಲಾ ಕಾಲಕ್ಷೇಪ ಅಂತ ಒಂದು ಇದು ಸುಮಾರು ಬಹಳ ಬಹುಶಃ ನಂದು ಏಳನೇದು ಎಂಟನೇ ಸಿನಿಮಾ ಯೋಗರಾಜ್ ಭಟ್. ಸೊ ಹಾಗಾಗಿ ಅವರು ಕಥೆ ಹೇಳೋಕೆ ಬಂದಾಗ ನಾನು ಮೊದಲು ಬಹಳ ಎರಡು ಕಿವಿ, ಫಸ್ಟ್ ಟೈಮ್ ಮುಂಗಾರು ಮಳೆ ಬಂದಾಗ ಬೇರೆ ಥರ ಇತ್ತು. ನಂತರ ಅನುಭವ. ಸೊ ಕಥಾ ಕಲಾಕ್ಷೇಪ ಕಾಲ ಕಥಾ ಕಾಲಕ್ಷೇಪದಲ್ಲಿ ನಾನು ಒಂದು ಕಿವಿ ಮಾತ್ರ ಕೊಡ್ತೀನಿ ಅವ್ರಿಗೆ, ಇನ್ನೊಂದು ಕಿವಿ ಅದು ಅದ್ರ ಪಾಡಿಗೆ ಕೆಲಸ ಮಾಡ್ತದೆ. ಯಾಕಂದ್ರೆ ಅವ್ರ style of working is so improvisation, improvise improvise improvise. ಇವತ್ತು ಹೇಳಿದ್ದನ್ನು ಅದರ actually when he narrates it to me or to Sharan or Jayanth or Rishi or Raghu or he actually is thinking. ಇವತ್ತು ಹೇಳಿದ್ದು ನಾಳೆ ಇರೋದಿಲ್ಲ, ನಾಳೆ ಇರೋದು ನಾಡಿದ್ದಿರೋದಿಲ್ಲ. That that's the way to work. That's a brilliant way to work really. Because is not in the sense there are people who are very sure of themselves. ಒಂದೇ ಒಂದು ಸ್ಕ್ರಿಪ್ಟ್ ಅಂದ್ರೆ ಸ್ಕ್ರಿಪ್ಟ್ ಅಂತ ಅಂಟ್ಕೊಂಡಿರ್ತಾರೆ. It doesn't do that. Rough skeleton ಇಟ್ಕೊಂಡು ಅದ್ರ ಮೇಲೆ ವರ್ಕ್ ಮಾಡ್ತಾ ಆ ಸ್ಕೆಲೆಟನ್ನಲ್ಲಿ ಮಾಂಸ ರಕ್ತ ಎಲ್ಲ ತುಂಬಿಸ್ತಾ ಹೋಗೋದನ್ನು ನಾನು ಕಂಡಿದ್ದೀನಿ. ಅದಕ್ಕೆ ಆ ಕಾರಣದಿಂದ The improvises all ಒಂಥರ ಕಲಿಡೋಸ್ಕೋಪ್ ಅಂತಾರಲ್ಲ ಹಾಗೆ, ನೀವು ಈಗ ಅಲಾಡ್ಸ್ ಬೆನ್ನೋಡು ಅದು ಬೇರೆನೆ, ಇನ್ನು ಅಲಾಡ್ಸ್ ಆ ರೀತಿ ವರ್ಕ್ ಮಾಡ್ತಾರೆ ಅವರು. ಅದನ್ನು ನಾನು ನೋಡಿದ್ದೀನಿ. ಮುಂಗಾರು ಮಳೆ, ಗಾಳಿಪಟ ಒಂದು, ಅದರಂತ ಪಂಚದ ಪಂಚರಂಗಿ, ಪಂಚರಂಗಿಯಲ್ಲಿ ಅಂತೂ ಮಲ್ಪೆಯಲ್ಲಿ ಶೂಟಿಂಗ್ ಇತ್ತು, ಅವರು ನಾವು ಹೋಗಿದ್ವಿ. ಅದರಲ್ಲಿ ನಾವು ಒಂದು ದಿವಸ ಎರಡು ದಿವಸ ಕೆಲಸ ಮಾಡಿದ್ರೆ ಸ್ಕ್ರಿಪ್ಟ್ ಸ್ಕ್ರಿಪ್ಟು ಸೀನು ಇಲ್ಲ ಬರ್ತದೆ ಬರ್ತದೆ. ಯಾಕಂದ್ರೆ ಅವ್ರು ಹೇಳಿ ಸ್ಕ್ರಿಪ್ಟ್ ಪಕ್ಕ ಅವ್ರು ಮಾಡಿ, ಯಾಕಂದ್ರೆ ಮಾಡೋಕೆ ಆಗ್ತಿಲ್ಲ ಅವ್ರಿಗೆ. That's his way of working. ಅದಕ್ಕೆ that's a very difficult way of working, but at the same time he is very happy with it and he succeeded with it. ಅಲ್ಲಿ ನಾನು ಹೇಳಿದೆ, ಯೋಗರಾಜ್ ಇದು ಯಾಕೆ ಸರಿ ಹೋಗ್ತಾ ಇಲ್ಲ, ನೀವು ಈ ಥರದ ಪಾತ್ರಕ್ಕೆ ಈ ಥರ ಯಾಕೋ ಒಂದು ಕೆಲಸ ಮಾಡ್ತೀನಿ, ನೀವು ಬೆಂಗಳೂರಿಗೆ ಹೋಗಿ ಸರ್, ಒಂದು ಹದಿನೈದು ದಿವಸದ ನಂತರ ಬನ್ನಿ, ನಾನು ಅಷ್ಟರಲ್ಲಿ ರೆಡಿ ಮಾಡ್ತೀನಿ. ಹದಿನೈದು ದಿವಸದ ನಂತರ ಹೋಗಿ ಅದು ಮಾಡಿ. ಹಾಗಾಗಿ ನನಗೆ ಭಾಳ ರೂಢಿಯಾಗಿದೆ ಅವರ. ನಂತರ ವಾಸ್ತು ಪ್ರಕಾರ ಚಿತ್ರದಲ್ಲೂ ಹಾಗೆ ಒಂದು ರೀತಿಯ ಬಹಳ ಕೋಪಿಷ್ಟ ಆ ರೀತಿಯ ಬೇಕು ಅಂತ ಅದೇ ಅದೇ ಥರ ಎಲ್ಲ ಸೀನ್ಸು ಎಲ್ಲ ನಾವು ರೆಡಿ ಮಾಡ್ಕೊಂಡು ಇದೇ ಶೂಟಿಂಗ್ ಶುರುವಾಗಬೇಕು. ಅಲ್ಲ ಸರ್, ನಾವು ಒಂದು ಯೋಚನೆ ಮಾಡಿದೆ, ನಿಮ್ಮನ್ನು ಕೋಪಿಷ್ಟನನ್ನಾಗಿ ಇದೆಲ್ಲ ಮಾಡಿದರೆ ನಿಮ್ಮ ನಿಮಗೆ ಸ್ವಲ್ಪ ನಿಮ್ಮ ಆಡಿಯನ್ಸ್ ಏನಿದೆ ಅದು ಎಷ್ಟೊಂದು ವಿಶೇಷವಾಗಿ ಮಹಿಳಾ ಆಡಿಯನ್ಸ್ಗೆ ಇಷ್ಟವಾಗಲಿಕ್ಕಿಲ್ಲ. ಒಂದು ಕೆಲಸ ಮಾಡೋಣ ಸರ್, ನೀವು ಸಾಫ್ಟ್ ಆಗಿ ಪೂರ್ತಿ ಸಾಫ್ಟ್ ಸರ್, ನೀವು ಸಬ್ಮಿಸಿವ್, ನಿಮ್ಮ ನಿಮ್ಮ ಹೆಂಡತಿಗೆ ನೆಗೆಟಿವ್ ಹಾಗೆ ಬಹಳ ಕೋಪಿಷ್ಟರು ಅಗ್ರೆಸಿವ್ ಅಂತ ಮಾಡಿ ಇನ್ನೇನು ಅರ್ಧ ಗಂಟೆ ಶೂಟಿಂಗ್ ಆ ಥರದ. But then it function well in that that's the way he works, because is a maverick. Maverick always ನೀವು ಬೇರೆಯವ್ರ ದಾರಿನೇ ಅವ್ರು ಆ ಥರ ಬೇರೆ ದಾರಿ ಮಾಡಿಕೊಂಡೇ ಹೋಗ್ತಿರ್ತಾರೆ. ಆ ರೀತಿ ಯೋಗರಾಜ್ ಭಟ್ ಅವರು ಯಾವ ಯಾವುದಕ್ಕೂ ಅಂದರೆ ಅಂಜದೆ ಹೆದರದೆ ಸೋಲಿಗೆ ಸೋಲಾದರೂ ಸರಿ, ಬಟ್ ಏನೋ ಭಿನ್ನವಾದದ್ದನ್ನು ವಿಶಿಷ್ಟವಾದದ್ದನ್ನು ಮಾಡಬೇಕು ಅನ್ನೋ ಛಲದಿಂದ ಅವರ ಏನು ನಾನು ಅಲ್ಲಿ ಹೇಳಿದ ಏಳನೇ ಎಂಟನೇ ಚಿತ್ರ ಅವ್ರು ಮಾಡಿದ ಹತ್ತು ಹನ್ನೆರಡು ಚಿತ್ರದಲ್ಲಿ ಬಹುತೇಕ ಚಿತ್ರಗಳಲ್ಲಿ ನನ್ನನ್ನು ಅವರು ಒಂದು ಒಂದಲ್ಲ ಒಂದು ಪಾತ್ರ ಕೊಟ್ಟಿದ್ದಾರೆ. ಏನೂ ಇಲ್ಲ ಅಂದರೆ ಒಂದು ದಿವಸದ ಪಾತ್ರವನ್ನಾದರೂ ಮಾಡಿ ಅಂತ ಹೇಳಿದ್ದು. ಮುಗುಳ್ನಗೆಯಲ್ಲಿ ಮೊದಲನೇ ಸೀನ್ ನಂದು, ಕಡೆ ಸೀನ್ ನಂದು. ಮೊದಲನೇ ಸೀನಲ್ಲಿ ಗಣೇಶ ಮಗುವಾಗಿ ಬರ್ತಾನೆ, ಆಮೇಲೆ ಕಡೆ ಸೀನಲ್ಲಿ ಗಣೇಶ ಅಪ್ಪನಾಗಿ ಬರ್ತಾನೆ ಇನ್ನೊಂದು ಮಗುವಿಗೆ. So I am quite used to it, but I like the way he functions, he works, and that's why I ನಾವು ಸಾಮಾನ್ಯವಾಗಿ ಎಲ್ರಿಗೂ ಸ್ಕ್ರಿಪ್ಟ್ ಕೊಡಪ್ಪ ಮೊದಲು ಅಂತ ಹೇಳ್ತೀನಿ. ಯಾಕಂದ್ರೆ ಬಹುತೇಕ ಜನರು ಸ್ಕ್ರಿಪ್ಟ್ ಇಲ್ಲದೆ ಕೆಲಸ ಮಾಡೋರು ಇದ್ದಾರೆ, ಅದು ಬೇರೆ ಬೇರೆ ರೀಸನ್ಸ್ಗೆ. ಬಟ್ this is ಇವರ ಕುರಿತು ಹೇಳಬೇಕಾದ್ರೆ, he creative all the time, improvising all the time, and finally comes to a point where on the day of the take we know exactly what he wants. ಆ ಥರ ಅವರು ವರ್ಕ್ ಮಾಡೋದು. And that's why he is all actors love to work with him. ನಾನು I am sure in this film Gaalipata ಎರಡು ಕೂಡ will give us all actors and actresses wonderful scope, and it's a privilege, honour and above all happy occasion to work with Yogaraj. ಆದುದರಿಂದ ಇದು ಬಹಳ, ನಾನು ನಿನ್ನೆ ಒಂದು ಕಿವಿಯಲ್ಲಿ ಕೇಳಿದ್ರು ಏನ ಅನ್ನಿಸ್ತಂದ್ರೆ, ಬಹಳ ಕ್ಲಿಷ್ಟವಾದ, ಬಹಳ ಕಾಂಪ್ಲೆಕ್ಸ್ ಒಂದು ವಿಶೇಷ ವಿಷಯ, ಬಹಳ ಭಿನ್ನವಾದಂಥ ಚಿತ್ರವನ್ನು ಅವರು ಮಾಡ್ತಿದ್ದಾರೆ. ಅವರಿಗೆ ಯಶಸ್ಸು ಸಿಗಲಿ, ನಾವೆಲ್ಲರೂ ಬೆಂಬಲಿಸಬೇಕು. ಮಹೇಶ್ ಅವರಿಗೂ ಕೂಡ ಈ ಚಿತ್ರ ನೀವು ಹೇಳಿದಾಗೆ ಇನ್ನೂ ಹತ್ತು, ಹನ್ನೆರಡು, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಸಿನಿಮಾ ಮಾಡುವಂತಹ ಒಂದು ಇದು related ಆಗ well for you for making so twenty five fifty films in Kannada ಚಿತ್ರರಂಗದಲ್ಲಿ ಹಾರೈಸಿ ತಮ್ಮೆಲ್ಲರಿಗೂ ವಂದಿಸ್ತೇನೆ. ಧನ್ಯವಾದ.